ಹಾಯ್ ಹಲೋ ಫ್ರೆಂಡ್ಸ್, ಹೆಂಗೆ ಅದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಎಲ್ಲರೂ ನಿಮ್ಮ ನಿಮ್ಮ ಮನೆಯೊಳಗೆ ಆರಾಮಿಂದ ಇರ್ರಿ ಅಂತ ಆಶಿಸ್ತಾ ಅದೀರಿ ಅಂಥೇಳಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಇವತ್ತು ನೋಡ್ರಿ ಸಾಯಂಕಾಲದಿಂದ ರಾತ್ರಿವರೆಗಿನ ವ್ಲಾಗ್ ಇದು ವಿಡಿಯೋ. ಸ್ಕೂಲಿಂದ ಬರ್ತಾ ಜೋರಾಗಿ ಮಳೆ ನೋಡ್ರಿ, ಇದು ಉತ್ರಿ ಮಳೆ ಅಂತಾರೆ ನೋಡ್ರಿ. ಇವಾಗ ಕಾದು ಕಾದು ಭೂಮಿ ಕಾದು ಕಾದಾಗುತ್ತಂತ. ಬೆಳಗ್ಗೆಯಿಂದ ಸೆಖೆ ಇತ್ತು, ಎಕ್ದಮ್ ಸಾಯಂಕಾಲ ನೋಡಿದ್ರೆ ಮೋಡನೇ ಇದ್ದಿದ್ದಿಲ್ಲ, ಆದರೂ ಮಳೆ ಸ್ಟಾರ್ಟ್ ಆಯಿತು. ಸುಮ್ಮನೆ ಸ್ಕೂಲ್ ಮುಂದೆ ನಿಂತಿದ್ವಿ ವ್ಯಾನ್ ಸಲುವಾಗಿ ವೇಟ್ ಮಾಡ್ತಾ. ಅವಾಗ ಮಳೆ ಬಂತು, ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಮಾಡಿದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕೆ. ಯಾಕಂದರೆ ಒಂದು 15 ಡೇಸ್ ಆಗಿತ್ತು ಶೆಕೆ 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 ಇತ್ತು. ಎಕ್ದಮ್ ಮಳೆ ಬರೋಣ ನಾವು ವೆದರೇ ಚೇಂಜ್ ಆಗಿಬಿಡ್ತು. ಮಳೆಯೊಳಗೆ ಏನೋ ಖುಷಿ, ಮಕ್ಕಳಿಗಂತೂ ಭಾಳ ಪ್ರೀತಿ ಮಳೆ ಅಂತಂದ್ರೆ. ನನಗೂ ಭಾಳ ಇಷ್ಟ ಮಳೆಗಾಲ ಅಂತಂದ್ರೆ. ಮಳೆಗಾಲ ಹೋದರೆ ಭಾಳ ಬೇಜಾರಾಗತ್ತೆ ಮನಸ್ಸಿಗೆ. ಹಂಗಂಥೇಳಿ ಅಷ್ಟು ಮುಗಿಸಿ ಮನೆಗೆ ಬಂದ್ವಿ. ಮಳೆ ಒಳಗನ ಬಂದ್ವಿ ನಾನು ನನ್ನ ಮಗ ಇವತ್ತು. ಆಮೇಲೆ ಸಾಯಂಕಾಲ ಸ್ವಲ್ಪ ಫ್ರೆಶ್ ಆಗಿ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಟೀ ಅದು ಕುಡಿದು ಸ್ನ್ಯಾಕ್ಸ್ ಮಾಡಿದ್ರೆ ಏನಾದರೂ ತಿನ್ನೋಕೆ ಅಂಥೇಳಿ ಅಂದ್ಕೊಂಡು ಅವು ಇದ್ದು ರೀ. ಅವು ಕಾರ್ನ್ ಚುಮ್ಮರಿ ಬರ್ತಾವೆ ನೋಡಿರಿ, ಅವು ಗೋವಿನ ಜೋಳದ ಚುಮ್ಮರಿ, ಅದನ್ನು ಮಾಡಿದ್ರೆ ಆಯ್ತು ಅಂಥೇಳಿ ಮಾಡಕತ್ತೀನಿ. ಆಕೆ ನೋಡಿರಿ ಮರ ತೊಗೊಂಡು ಬಾರವ್ವ, ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಆಯ್ತು ಅಂತಂದ್ರೆ ಅದು ಮರ ತಲೆ ಮೇಲೆ ಇಟ್ಕೊಂಡು ಬರಾಕತ್ತಾಳ. ಬರೀ ಇಂಥದ್ದಾರ ಹುಡುಗರ್ದು ಟೈಮ್ ಪಾಸ್. ಅದೊಂದು ಏಜ್ ಇರುತ್ತೆ ನೋಡಿರಿ ಟೈಮ್ ಪಾಸ್ ಮಾಡೋದು. ನಮ್ಗೆ ನಮ್ಮ ಚಿಂತೆ ಆದ್ರೆ ಅವ್ರಿಗೆ ಅವ್ರ ಚಿಂತೆ ಅಂತಾರಲ್ಲ ಹಂಗೆ. ಅವಕ್ಕೆ ಹೆಂಗೆ ಟೈಮ್ ಪಾಸ್ ಮಾಡೋದನ್ನೋ ಚಿಂತೆ ಅವ್ರಿಗೆ. ನಮಗೆ ಟೈಮ್ ಸಾಲಂಗಿಲ್ಲ, ಕೆಲಸದೊಳಗೆ ಟೈಮ್ ಉಳಿಸ್ಕೊಂಡು ಏನಾದರೂ ಬೇರೆ ಏನು ಮಾಡ್ಬೇಕು ಅನ್ನೋದು ನಮಗೆ ಚಿಂತೆ. ಹೀಗೆ ಲೈಫ್ ಅಂದರೆ ಇಷ್ಟ ಅಂದ್ರೆ. ಆದರೂ ಇದು ಬಾಲ್ಯದ ಜೀವನ ಇರುತ್ತಲ್ರಿ, ಅದು ಭಾಳ ಬೆಸ್ಟ್ ಜೀವನ. ಅದು ಹೊಳ್ಳಿ ಬರಂಗಿಲ್ಲ ನಮ್ಮ ಲೈಫ್ ಒಳಗೆ. ಅದನ್ನು ಖುಷಿ ಖುಷಿಯಾಗಿ ಮನಸ್ಸಿಗೇನು ಯಾರು ಬೈದಿದ್ದು ಹಚ್ಕೊಳಾರ್ದ ನೀವು ಬೆಳೀರಿ ಅಂತ ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು. ಯಾರು ಪರ್ಸ್ನಲಾಗಿ ತೊಗೋಬಾರ್ದು, ಯಾರು ಟೀಚರ್ಸ್ ಬೈದಿದ್ದು, ತಂದೆ ತಾಯಿ ಬೈದಿದ್ದು. ಬಟ್ ಈಗಿನ ಕಾಲ್ದಾಗ ಹಾಗಿಲ್ಲ, ಮಕ್ಕಳು ಬೇಗನೆ ಮನ್ಸಿಗೆ ತೊಗೊಂಡ್ಬಿಡ್ತಾವೆ. ನಾವೆಲ್ಲ ಎಷ್ಟು ಹೊಡೆಸ್ಕೊತಿದ್ವಿ ಚಿಕ್ಕವರಿದ್ದಾಗ, ಬಟ್ ಈಗ ಹಾಗಲ್ಲ. ಈಗಿನ ಮಕ್ಕಳು ಪರ್ಸ್ನಲಾಗಿ ತೊಗೊಂಡ್ಬಿಡ್ತಾವೆ, ಏನಾದರೂ ಮನ್ಸಿಗೆ ಹಚ್ಕೊಂಡು ಏನಾದರೂ ಮಾಡ್ಕೊಂಡ್ಬಿಡ್ತಾವೆ. ಅದು ತಪ್ಪು. ನಾವು ನಮ್ಮ ಮಕ್ಕಳಿಗೆ ಜೀವನದ ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕು. ಈಗೆಲ್ಲ ನೋಡಿರಿ TV ಒಳಗೆ ಆಮೇಲೆ ಪೇಪರ್ನ್ಯಾಗ ಬರ್ತಾವೆ ಚಿಕ್ಕ ಚಿಕ್ಕ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋದು. ಆತ್ಮಹತ್ಯೆ ಅನ್ನೋ ವರ್ಡೇ ಗೊತ್ತಿದ್ದಿಲ್ಲ ನಮಗೆ ಚಿಕ್ಕವರಿದ್ದಾಗ ನಾವು. ಬಟ್ ಈಗ ಹಾಗಲ್ಲ, ಬೇಗನೆ ಫೋನ್ ನೋಡಿ TV ನೋಡಿ ಎಲ್ಲ ಗೊತ್ತು ಈಗಿನ ಮಕ್ಳಿಗೆ. ಏನು ತೊಗೊಂಡ್ರೆ ಏನಾಗುತ್ತೆ, ಯಾವ್ದು ಮಾಡಿದರೆ ಏನಾಗುತ್ತೆ, ಸಡನ್ನಾಗಿ ಡಿಸಿಷನ್ ತೊಗೊಂಡ್ಬಿಡ್ತಾವೆ. ಫೇಲ್ ಆದ್ರೆ ಆತ್ಮಹತ್ಯೆ ಮಾಡ್ಕೊತಾವೆ. ತಂದೆ ತಾಯಿ ಫೋನ್ ನೋಡಬೇಡ ಅಂತಂದ್ರೆ ಆತ್ಮಹತ್ಯೆ ಮಾಡ್ಕೋತಾವೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಹೀಗೆ ಒಂದು ನಮ್ಮ ಊರೊಳಗೆ ಹುಡುಗ ತಾಯಿ ಒಬ್ಬಾಕೆ, ತಂದೆ ಇಲ್ಲ. ಮೇಲಿನ ರೂಮ್ ಒಳಗೆ ಕೂತ್ಕೊಂಡು ಫೋನ್ ನೋಡಾಕತ್ತಿದ್ನಂತ. ಆಕೆ ಆಫೀಸಿಂದ ಬಂದಿಂದ, ಬಿಡಪ್ಪ ಫೋನ ಯಾಕೆ ನೋಡ್ತಿ, ನೋಡಬೇಡ ಅಂತ ಅಂದಿದ್ದಕ್ಕೆ ಮೇಲೆ ಹೋಗಿ ನೇಣು ಹಾಕ್ಕೊಂಡ್ಬಿಟ್ಟಿದ್ದ. ಅಷ್ಟು ಕೇಳಿ ಎಷ್ಟು ಬೇಜಾರಾಯಿತು. ಒಬ್ಬನೇ ಮಗ ಈ ಕಡೆ, ಆ ತಾಯಿಗೆ ಗಂಡನೂ ಇಲ್ಲ, ಈ ಕಡೆ ಮಗನೂ ಇಲ್ಲ, ಹೆಂಗಿರ್ಬೇಕು ಹೇಳ್ರಿ ಆಕಿ. ಹಾಗಾಗಿ ಎಲ್ಲರಿಗೂ ಮಕ್ಕಳಿಗೆ ನಾವು ಕಲಿಸ್ಕೊಡ್ಬೇಕು. ಯಾರಾದರೂ ಬೈದ್ರೆ ನಮ್ಮ ಒಳ್ಳೇದಕ್ಕೆ ಬೈತಾರೆ. ಹಳೆಯ ನಮ್ಮ ಮೊದಲೆಲ್ಲ ನಮಗೆ ಹೇಳ್ತಿದ್ರು, ಬೈದು ಹೇಳೋರು ಒಳ್ಳೇದು ಕಲಿಸ್ತಾರೆ, ನಕ್ಕು ಹೇಳೋರು ಕೆಟ್ಟದ್ದು ಕಲಿಸ್ತಾರೆ ಅಂಥೇಳಿ. ಬಟ್ ಈಗಿನ ಮಕ್ಕಳಿಗೆ ನಕ್ಕು ಹೇಳೋರು ಕೆಡಿಸೋರು ಅಂತ ಇಲ್ಲ, ನಕ್ಕು ಹೇಳೋರು ಚಲೋ, ಬೈದು ಹೇಳೋರು ನಮಗೆ ಆಗಿನ ಟೈಮಿಂದಷ್ಟೇ ಯೋಚನೆ ಮಾಡ್ತಾವೆ ಮಕ್ಕಳು, <coughs> ಫ್ಯೂಚರ್ ಯೋಚನೆ ಮಾಡೋಂಗಿಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಬೈಸ್ಕೊಂಡು ದೊಡ್ಡೋರಾಗೀವಿ ಈಗ ಅಂಥೇಳಿ ನಮ್ಮ ನಮ್ಮ ಲೈಫ್ ಒಳಗೆ ಸಕ್ಸಸ್ ಕಂಡೀವಿ. ನಮಗೆ ನೆನಪಾಗ್ತಿರ್ತೈತಿ ನಮಗೆ ನಮ್ಮ ಅಪ್ಪ ಅಮ್ಮ ಬೈದಿದ್ದು, ಆ ಟೈಮಿಗೆ ಬೈದಿದ್ದು ಈಗ ನಮ್ಮ ಜೀವನ ಒಳಗೆ ಅವು ಏನಂತಂದ್ರೆ ಇಂಪ್ಲಿಮೆಂಟ್ ಆಗ್ತಾವೆ ಲೈಫ್ ಲೀಡ್ ಮಾಡಕ್ಕೆ. ಯಾಕೆ ಬೈತಿದ್ರು ಅವಾಗ ನಮಗಂತ ಈಗ ನೆನಪಾಗ್ತೈತೆ ನಮಗೆ. ಮಾಡ್ಕೊಂಡು ತಿನ್ನಾಕ ಅಂಥೇಳಿ ಅಂತಿದ್ರು, ಮುಂದೇನು ಮಾಡ್ಕೊಂಡು ತಿಂತೀನಿ ಹಿಂಗಾತಂತಂದ್ರೆ ಅಂತ ಅಂತಿದ್ರು ನಮ್ಮ ತಂದೆಯವರು. ಅವ್ರು ಬೈಯೋದನ್ನು ನಮಗೆ ಈಗ ನಮ್ಮ ಲೈಫ್ ಒಳಗೆ ಎಷ್ಟು ಯೂಸ್ ಆಗ್ಯಾವು, ನಾವು ಒಂದು ಜೀವನ ಮಾಡಾಕತ್ತೀವಲ್ಲ ಸಕ್ಸಸ್ಫುಲ್ಲಿ ಅಂಥೇಳಿ ಅನಿಸ್ತೈತಿ ಅವ್ರು ಬೈಯೋದ್ರಿಂದ. ಈಗಿನ ಮಕ್ಕಳಿಗೆ ಹೇಳ್ಬೇಕು ರೀ ನಾವು, ಬೈಯೋರು ಯಾರು ಕೆಟ್ಟವರಲ್ಲ, ಬುದ್ಧಿ ಹೇಳೋರು ಯಾರು ಕೆಟ್ಟವರಲ್ಲ. ಬುದ್ಧಿ ಮಾತು ಕೇಳಂಗಿಲ್ಲ ರೀ ಈಗಿನ ಮಕ್ಕಳು, ಭಾಳ ತಿಳಿಸಿ ಹೇಳಬೇಕು. ನೋಡಿರಿ, ಅವಲಕ್ಕಿ ಚೂಡ ಮಾಡಿದ್ದೀನಿ ನಾನು. ಮಾಮೂಲಿ ಏನು ಮಾಡ್ತೀವಲ್ಲ, ನೀವೇನು ಹಾಕ್ತೀವಲ್ಲ ಅದೇ ಬೆಳ್ಳುಳ್ಳಿ, ಶೇಂಗಾ, ಪುಟಾಣಿ, ಜೀರಿಗೆ, ಸಾಸಿವೆ ಎಲ್ಲ ಹಾಕಿ ಅದಕ್ಕೆ ಖಾರದ ಪುಡಿ, ಉಪ್ಪು, ಅರಿಶಿನ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಸಕ್ಕರೆ ಪುಡಿ ಹಾಕ್ಬೇಕು ರೀ, ಸ್ವಲ್ಪ ಬಿಸಿ ಮಾಡ್ಬೇಕು. ಭಾಳ ಟೇಸ್ಟ್ ಆಗಿದ್ದು ರೀ. ಮಳೆಗಾಲ ಒಂದು ಮಳೆ ಒಂದು ಬರಾಕತ್ತಿತ್ತಲ್ಲ ಹೊರಗಡೆ, ಕುರುಮ್ ಕುರುಮ್ ಏನಾದರೂ ತಿನ್ಬೇಕು ಅನ್ಸಿದ್ರೆ ಹಿಂಗೆ ನಾವು ಮಾಡ್ಕೊಂಡು ತಿನ್ಬೋದು. ಡೀಪ್ ಫ್ರೈನೇ ಮಾಡ್ಕೊಂಡು ತಿನ್ಬೇಕಂತಿಲ್ಲ. ಈ ಥರ ನಾವು ಅವಲಕ್ಕಿ ಚೂಡಾನೋ ಏನೋ ಮಾಡ್ಕೊಂಡು ತಿಂದ್ರೆ ಆಯಿತು. ಮಕ್ಕಳಿಗೂ ಖುಷಿ, ನಮಗೂ ಕೆಲಸ ಕಮ್ಮಿ ಆಗುತ್ತೆ, ಮತ್ತು ಹೆಲ್ತಿಗೂ ಚಲೋ. ಹೆಲ್ತಿಗೆ ಚಲೋ ಅಂತ ಹೇಳಾಕತ್ತಿಲ್ಲ, ಬಟ್ ಡೀಪ್ ಫ್ರೈ ತಿನ್ನೋದಕ್ಕಿಂತ ಇದು ಬೆಸ್ಟ್ ಅಲ್ಲ. ಅಷ್ಟು ಸ್ನ್ಯಾಕ್ಸ್ ಆದಮೇಲೆ ಸ್ವಲ್ಪ ಪಾತ್ರೆ ಇದ್ದು, ನಮ್ಮವೇ ಬಾಕ್ಸ್ ಇದ್ದು ರೀ, ಕಟ್ಕೊಂಡು ಹೋಗಿರ್ತೀವಲ್ಲ ಸ್ಕೂಲಿಗೆ, ಅವನ್ನೆಲ್ಲ ತೊಳೆದ್ರೆ ಆಯ್ತು ಅಂಥೇಳಿ ತೊಳಿಲಿಕತ್ತೇನೆ. ಅದಾದಮೇಲೆ ಸಾಯಂಕಾಲ ರಾತ್ರಿ ಏನು ಅಡುಗೆ ಜಾಸ್ತಿ ಇದ್ದಿದ್ದಿಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ತಿಂದಿದ್ವಲ್ಲ, ನಾಷ್ಟ ಏನಾದರೂ ಮಾಡಿದ್ರಾತಂತೇಳಿ ನಾಷ್ಟ ಮಾಡಿ ಮುಗಿಸಿದೆ ನಾನು. ಆಮೇಲೆ ಆವಾಗಲೇ ಏನೋ ಹೇಳ್ತಾ ಇದ್ನಲ್ರಿ ನಾನು, ಮಕ್ಕಳಿಗೆ ಮಾನವೀಯ ಮೌಲ್ಯಗಳನ್ನು ಕಲಿಸ್ಬೇಕು. ನಿಮ್ಮ ನಿಮ್ಮ ಮನೆಯೊಳಗೆ ಯಾವಾಗ ಚಿಕ್ಕ ಮಕ್ಕಳಿದ್ರೆ ಹೇಳ್ರಿ ಅವ್ರಿಗೂ. ನಾನು ನನ್ನ ಮಕ್ಳಿಗೆ ಹೇಳ್ತೀನಿ ನಾನು, ಯಾರು ಬೈದು ಹೇಳೋರು ಕೆಟ್ಟವರಲ್ಲ. ಅವ್ರು ಅಂತಿರ್ತಾರೆ ನನಗೆ ಅವ್ರು ಬೈದರು, ನನಗೆ ಇವ್ರು ಹೊಡೆದ್ರು ಅಂಥೇಳಿ. ಅವ್ರಿಗೆ ಹೇಳ್ಬೇಕು ನಾವು ತಿಳಿಸಿ, ನಿಮ್ಮ ಒಳ್ಳೇದಕ್ಕೆ ಹೇಳ್ತಿರ್ತಾರೆ ಅವರು, ನಿಮಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಿರ್ತಾರೆ. ಬೈದು ಹೇಳೋರು ಯಾರು ಕೆಟ್ಟವರಲ್ಲ, ಒಳ್ಳೇದೇ ಹೇಳ್ತಾರಂತ ನಾವು ಹೇಳಬೇಕು, ತಿಳಿಸ್ಕೊಡ್ಬೇಕು ರೀ ಮಕ್ಕಳಿಗೆ. ಮಕ್ಳಿಗೆ ತಿಳಿತಿರಂಗಿಲ್ಲ, ಯಾಕಂದ್ರೆ ಶಾರ್ಟ್ ಟೆಂಪರ್ಡ್ ಭಾಳ.
ಶಾರ್ಟ್ ಟೆಂಪರ್ಡ್ ಮಕ್ಳು ಭಾಳ ರೀ ಇವಾಗ. ಬೇಗನೆ ಸಿಟ್ಟು ಬರ್ತದೆ, ಎಲ್ಲ ಇನ್ಸ್ಟಂಟಾಗಿ ಆಗ್ಬೇಕು ಅವರಿಗೆ, ಇನ್ನೂ ಲೇಟ್ ಆಗಬಾರ್ದು. ಇದು ಆಗಬೇಕು ಅಂತಂದ್ರೆ ಆಗಲೇಬೇಕು. ಯಾಕಂದರೆ ಇದು ಮೊಬೈಲ್ ಜಮಾನ ಅಲ್ಲ, ಡಿಜಿಟಲ್ ಜಮಾನ ಅಲ್ಲ, ಆಗಿಂದಾಗಲೇ ಬೇಕಂದ್ರೆ ಬೇಕೇ. ನನ್ನ ಮಗ ನೋಡಿರಿ, ಏನೋ ಕೇಳಾಕತ್ತಿದ್ದ, ಫೋನ್ ಬೇಕನ್ನಾಕತ್ತಿದ್ದ, ನಾನು ಕೊಡಂಗಿಲ್ಲ ಅನ್ನಕತ್ತಿದ್ದೆ. ನಾನು ವಿಡಿಯೋ ಆನ್ ಮಾಡಿ ಇಟ್ಕೊಂಡಿನಪ್ಪ, ನಾನು ಕೊಡಂಗಿಲ್ಲ ಅಂತ ನಾ ಅಂದೆ. ಅದೇನೇನೋ ಪೋಸ್ ಮಾಡಾಕತ್ತಿದ್ದ ಕ್ಯಾಮ್ರಾ ಮುಂದೆ ನಿಂತ. ಆಮೇಲೆ ಸ್ವಲ್ಪ ನಾಳೆ ಹಾಕ್ಕೊಳಕ್ಕೆ ಬ್ಲೌಸ್ ಲೂಸ್ ಆಗಿತ್ತು, ಅದನ್ನ ಟೈಟ್ ಮಾಡ್ಕೊಂಡ್ರಾತು, ಅಲ್ಟ್ರೇಷನ್ ಮಾಡ್ಕೊಂಡ್ರಾತು ಅಂಥೇಳಿ. ಇದೊಂದು ಭಾಳ ಚಲೋ, ಮನೆಯೊಳಗೆ ಮಷಿನ್ ಇತ್ತು ಅಂದ್ರೆ ನಮಗೆ ಬೇಕಾದಾಗ ಸ್ಟಿಚ್ ಮಾಡ್ಕೋಬೋದು. ಮಷಿನ್ ಇಲ್ಲ ಅಂದ್ರೆ ಮತ್ತು ಟೇಲರ್ ಕಡೆ ಹೋಗೋದು ಇರುತ್ತಲ್ಲ, ಆ ತಾಪತ್ರಯ ತಪ್ಪುತ್ತದು. ಬೆಸ್ಟ್ ಎಲ್ಲರೂ ಮನೆಯೊಳಗೆ ಒಂದು ಮಷಿನ್ ಇಟ್ಕೋಬೇಕು. ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೆ ಇದ್ದೇ ಇರುತ್ತೆ ಇವಾಗ ಮಷಿನ್, ಏನು ತೊಂದರೆ ಇಲ್ಲ. ಯಾಕಂದ್ರೆ ಆನ್ಲೈನ್ ಸಿಗುತ್ತವ, ಆಫ್ಲೈನ್ ಸಿಗುತ್ತವ ಎಲ್ಲ. ಅಷ್ಟಾದಮೇಲೆ ಊಟ ಮಾಡಿ ನೈಟ್ ಮಲ್ಕೊಳ್ಳೋ ಟೈಮ್ನಾಗ ಡೈರಿ ಬರೆಯೋದಿತ್ತು ರೀ ಸ್ಕೂಲಿಂದು, ಅದನ್ನು ಬರೆದು ಮಲ್ಕೊಂಡ್ರಾಯ್ತು ಅಂಥೇಳಿ ಬರಾಕತ್ತೀನಿ ನೋಡಿರಿ. ಅದು ಡೈಲಿ ಡೈರಿ ಬರೀಲೇಬೇಕು. ಅಷ್ಟು ಬರೆದ ಮೇಲೆ ಮುಗೀತ್ರಿ ನಮ್ಮದು ಇವತ್ತಿನ ವ್ಲಾಗ್. ಓಕೆ ಫ್ರೆಂಡ್ಸ್, ಹೆಂಗದ? ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಚಾನಲ್ನ ಬೆಳೆಸ್ರಿ ನಮ್ಮನ್ನು ಪ್ಲೀಸ್. ನೋಡಿರಿ, ಯಾರ್ಯಾರಿಗೆ ಇಷ್ಟ ಆಗ್ಯದ ಚಾನಲ್ನ ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ. ನೋಡಿ, ವ್ಯೂಸು ಬರ್ತಾಯಿಲ್ಲ, ಸಬ್ಸ್ಕ್ರೈಬರ್ಸು ಆಗ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ. ನಾವು ಒಂದು ಹೋಪ್ ಇಟ್ಕೊಂಡು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ನಮಗೂ ನಾವು ನ್ಯೂ ಕಮರ ಯೂಟ್ಯೂಬ್ ಒಳಗೆ, ಇಷ್ಟೇ ರಿಕ್ವೆಸ್ಟ್ ನಮ್ಮದು. ಸೊ ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ರೆ ಆಯ್ತಲ್ಲ, ಮತ್ತೇನು ತೊಂದರೆ ಇಲ್ಲಲ್ಲ. ಅದ್ರೊಳಗೆ ನಾನು ಎಷ್ಟೋ ಮಂದಿದು ಹೀಗೆ ಮಾಡ್ಕೊಂಡಿನಿ, ಅವ್ರಿಗೂ ಸಪೋರ್ಟ್ ಮಾಡಿದ್ರೆ ಆಯ್ತು ಅಂಥೇಳಿ ನಮಗೂ ಸಪೋರ್ಟ್ ಸಿಗುತ್ತಾ ಅನ್ನೋ ಒಂದು ಹೋಪಿಂದ ಮಾಡ್ತಿರ್ತೀವಿ. ಬಟ್ ರಿಟರ್ನ್ ಕೊಡೋದು ಸ್ವಲ್ಪ ಕೆಲವೊಬ್ರು ಲೇಟ್ ಮಾಡ್ತಾರೆ, ಕೆಲವೊಬ್ರು ಆಗಿಂದಾಗಲೇ ಕೊಡ್ತಾರೆ. ಕೊಟ್ಟರೆ ನಮಗೂ ಚಲೋ ಆಗುತ್ತೆ, ನಾವು ಬೆಳಿತೀವಿ ಯೂಟ್ಯೂಬ್ ಒಳಗೆ. ಇನ್ನೂ ಏನೋ ಫ್ಯಾಮ್ಲಿ ಟೆನ್ಷನ್ಸು ಅವು ಇವು ಇರ್ತಾವೆ, ಅದನ್ನೆಲ್ಲ ಮೀರಿ ಕೈಲಾದಷ್ಟು ನಾವು ಮಾಡ್ತಿರ್ತೀವಿ ವಿಡಿಯೋಸ್ನ. ಇವ್ರೇನು ಮಾಡ್ತಾರೆ ಬಿಡ ಅಂತ ಅನ್ಕೋಬೇಡ್ರಿ, ಫುಲ್ ವಿಡಿಯೋ ನೋಡಿರಿ. ನಾನು ಫುಲ್ ವಿಡಿಯೋ ನೋಡ್ತೀನಿ, ಯಾರ್ಯಾರು ನ್ಯೂ ಕಮರ್ಸ್ ಇದ್ದೀರಿ ಅವ್ರದ್ದೆಲ್ಲ ಅಂತ ಹೇಳ್ತಾ, ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಮುಗಿಸ್ತಾ ಇದ್ದೀನಿ friends. Okay, bye, good night.